ಎಲ್ಲರಿಗೂ ನಮಸ್ಕಾರ ತುಂಬಾ ನೊಂದ್ರುಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ ನಿನ್ನೆ ಟಿವಿ ಒಂದು ವಿಡಿಯೋ ನೋಡಿದೆ ಒಬ್ಬ ಗಂಡ ತನ್ನ ಪತ್ನಿಯ ಕಿರುಕುಳಕ್ಕೆ ನೊಂದು ಆತ್ಮಹತ್ಯೆ ಮಾಡ್ಕೊಂಡ ಅಂತ ಏನ್ರಿ ಇದು ಮದುವೆ ಯಾವತ್ತು ಯಾರಿಗೂ ನರಕ ಆಗಬಾರದು ಒಬ್ಬ ಗಂಡಸು ತಾನು ಆತ್ಮಹತ್ಯೆ ಮಾಡ್ಕೊತಾನೆ ಅಂದ್ರೆ ಅದು ಪತ್ನಿಯ ಕಿರುಕುಳಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತಾನೆ ಅಂದ್ರೆ ಅವನು ಮಾನಸಿಕವಾಗಿ ಎಷ್ಟು ನೊಂದಿರಬಹುದು ಅಲ್ವಾ ಯಾಕೆ ನಮಗೂ ಭಾವನೆಗಳಿದೆ ನಮಗೂ ಕನಸುಗಳಿದೆ ಅಂತ ಯಾಕೆ ಯಾರು ಅರ್ಥ ಮಾಡ್ಕೊಳ್ಳಲ್ಲ ಸಮಾಜ ಹೇಳುತ್ತೆ ಗಂಡಸು ಹಾಳಬಾರ್ದು ಅವ್ನು ಎರಡನೇ ಮುಂದೆ ಹೇಳ್ಕೋಬಾರ್ದು ಅಂತ ಯಾರ ಹತ್ರ ಹೇಳ್ಕೊಳ್ಳೋದು ಹೇಳ್ಕೊಳಕ್ಕಾಗದೆ ಮನಸ್ಸಿನಲ್ಲಿ ಕೊರಗಿ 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 ಮೂವತ್ನಾಲ್ಕು ವರ್ಷದ ಉತ್ತರ ಪ್ರದೇಶದ ಒಬ್ಬ ಅತು ಸುಭಾಷ್ ಅನ್ನೋನು ತನ್ನ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಷ್ಟೆ ಕನಸು ಗೊತ್ತಿದ್ನೋ ಏನೋ ಅಲ್ವಾ ನ್ಯಾಯ ಸಿಗ್ಬೇಕು ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕು ನಾನು ಯಾರ ಪರವಾಗೂ ಮಾತಾಡ್ತಾ ಇಲ್ಲ ಯಾರು ವಿರೋಧವಾಗೂ ಮಾತಾಡ್ತಾ ಇಲ್ಲ ಐ ಯ್ರಿ ಮೂರ್ ನಾಲ್ಕು ವರ್ಷದಿಂದ ಮಗರ ಮುಖ ನೋಡ್ಬೇಕು ಅಂತ ಹೆಂಡತಿ ಹತ್ರ ಗೋ ಗರಿತಾ ಇದ್ರು ಹೆಂಡತಿ ಮಗನ ಮುಖ ತೋರ್ಸ್ತಿ ಏನ್ರಿ ಭಾಗ್ಯ ಸಾಯೋವಾಗ ಮಗನ ಮುಖ ನೋಡ್ದೆ ಅಪ್ಪ ಸತ್ತೋದಲ್ಲ ನಿಂತ ಮದ್ಸ್ತಿದ್ದೀರಿ ನಿಮ್ಮ ಮಧುಕ್ಷತ್ರ ಇಲ್ಲ ಅಲ್ರಿ ಮೂವತ್ನಾಲ್ಕು ವರ್ಷದ ಯುವಕ ಎಷ್ಟೆಲ್ಲಾ ಕಡಿಸಿಟ್ಕೊಂಡಿದ್ದ ಅಲ್ವಾ ಏನೆಲ್ಲಾ ಮಾಡ್ಬೇಕು ಅಂತ ಅನ್ಕೊಂಡಿದ್ದೇನು ಅಲ್ವಾ ಅಪ್ಪ ಕುತ್ತಿಗೆಗೆ ನ್ಯಾಯದ ನಿರೀಕ್ಷೆ ಅಂತ ಒಂದು ಬೋರ್ಡ್ ಹಾಕೊಂಡು ನಲವತ್ತು ಪುಟಗಳ ಅವನ ಅಳಲನ್ನ ಬರೆದು ಒಂದೂವರೆ ಗಂಟೆಗಳ ಕಾಲ ಅವನ ನೋವನ್ನ ವಿಡಿಯೋ ಮಾಡಿ ಕುತ್ತಿಗೆ ನೇಡ್ ಹಾಕೊಂಡಿದ್ದಾನೆ ಅಂದ್ರೆ ಅವನಿಗೆ ಆಗ ಇದ್ದ ಮನಸ್ಥಿತಿ ಎಷ್ಟು ಹೇಗಿರಬಹುದು ಅಲ್ವ ಅವನು ಸಾವಿಗೆ ಕಾರಣರಾದ ಎಲ್ಲರಿಗೂ ಶಿಕ್ಷೆ ಆಗ್ಬೇಕು ಅತುಲ್ ಸುಭಾಷ್ಗೆ ನ್ಯಾಯ ಸಿಗಬೇಕು ಅವರಿಗೆ ನ್ಯಾಯ ಸಿಗಬೇಕು ಎಲ್ಲ ಗಂಡಂದರು ದೌರ್ಜನ್ಯಕ್ಕೆ ಒಳಗಾಗ್ತಾರೆ ಶೋಷಣೆಗೆ ಒಳಗಾಗ್ತಾರೆ ಅಂತ ಹೇಳ್ತಿಲ್ಲ ಎಲ್ಲೋ ಒಂದಷ್ಟು ಗಂಡಂದರು ಹೇಳ್ಕೊಳಕ್ಕಾಗದೆ ಆ ನೋವನ್ನು ಅನುಭವಿಸ್ತಾ ಇರ್ತಾರಲ್ಲ ಅಟ್ಲೀಸ್ಟ್ ಅವರಾದ್ರೂ ಇದ್ರ ಪರವಾಗಿ ದನಿ ಎತ್ತಬೇಕು ಅತುಲ್ ಸುಭಾಷ್ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅವರ ಬೆಂಬಲವಾಗಿ ನಿಂತ್ಕೊಳ್ಬೇಕು ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಮತ್ತೆ ಇಂಥ ಅಮಾಯಕರ ಬಲಿ ಆಗಬಾರ್ದು ಅಮಾಯಕರ ಬಲಿ ಆಗಬಾರ್ದು ದಯಮಾಡಿ ಅವರಿಗೆ ಜ್ಞಾನ ಸಿಗೋ ಹಾಗೆ ಮಾಡಿ ನನ್ನ ನಿಲ್ಸೋದಕ್ಕೆ ಸಾಧ್ಯ ಇಲ್ಲಾಂದ್ರೆ ಇನ್ನೆಷ್ಟು ಬಲಿಗಳನ್ನು ನಾವು ಕಾಣಬೇಕಾಗುತ್ತೋ ಪ್ಲೀಸ್